ಬಿಜೆಪಿ ಶಾಸಕ ವರ್ಸಸ್ ಕೈ ಕಾರ್ಯಕರ್ತರ ನಡುವೆ ವಾಗ್ವಾದ ನಡೆದಿದೆ. ರಸ್ತೆ ಕಾಮಗಾರಿ ಚಾಲನೆಯ ವೇಳೆ ಕಾಂಗ್ರೆಸ್ ಮತ್ತು ಕಮಲದ ನಡುವೆ, ಅಂದ್ರೆ ಕಾರ್ಯಕರ್ತರ ನಡುವೆ ಗಲಾಟೆ ಆಗಿದೆ. ಶಾಸಕ ಶರಣು ಸಲಗಾರ್ ಜೊತೆ ಕಾಂಗ್ರೆಸ್ ಕಾರ್ಯಕರ್ತರು ವಾಗ್ವಾದ ಕೇಳ್ತಿದ್ದಾರೆ. ಬಸವ ಕಲ್ಯಾಣ ತಾಲೂಕಿನ ಹಿಪ್ಪರಗಾ ಬಾಗ್ ಗ್ರಾಮದಲ್ಲಿ ನಡೆದಿರೋ ಘಟನೆ ಇದು. ಒಂದು ಕೋಟಿ ಐವತ್ನಾಲ್ಕು ಲಕ್ಷ ವೆಚ್ಚದ ರಸ್ತೆ ಕಾಮಗಾರಿಗೆ ಚಾಲನೆ ಕೊಡುವ ವೇಳೆ ಕಿರಿಕಾಗಿದೆ. ರಸ್ತೆ ಕಾಮಗಾರಿ ವಿಳಂಬ ಆಗಿದ್ದಕ್ಕೆ ಪ್ರಶ್ನೆ ಮಾಡಿ ಕಾಂಗ್ರೆಸ್ ಕಾರ್ಯಕರ್ತರು ತರಾ ತರಾಟೆಗೆ ತಗೊಂಡಿದ್ದಾರೆ. ನಾಲ್ಕು ತಿಂಗಳ ಹಿಂದೆಯೇ ರಸ್ತೆ ಕಾಮಗಾರಿ ಆರಂಭ ಆಗ್ಬೇಕಿತ್ತು, ಪೂಜೆ ಮಾಡಿ ಸುಮ್ಮನೆ ಹೋಗ್ತೀರಾ ಅಂತ ಶಾಸಕರಿಗೆ ಪ್ರಶ್ನೆ ಮಾಡಿದ್ದಾರೆ. ನಿಮ್ಮ ಸರ್ಕಾರ ಅನುದಾನ ವಾಪಸ್ ಪಡಿತಾ ಇದೆ, ಕೆಲಸ ಹೇಗ್ ಮಾಡಿಸ್ಬೇಕು ಅನ್ನೋದು ಗೊತ್ತು ಅಂತ ಶಾಸಕ ಈಗ ಕಾರ್ಯಕರ್ತರಿಗೆ ತಿರುಗಿ ಮಾತಾಡಿದ್ದಾರೆ. ಈ ವೇಳೆ ಇಬ್ಬರನ್ನೂ ಕೂಡ ಸ್ಥಳೀಯರು ಸಮಾಧಾನ ಪಡಿಸುವಂತಹ ಕೆಲಸ ಆಗಿದೆ. ಓಕೆ, ಕಾಂಗ್ರೆಸ್ ಕಾರ್ಯಕರ್ತರು versus B J P M L A. ನಿಮ್ಮ ಸರ್ಕಾರ ಅನುದಾನ ವಾಪಸ್ ಪಡಿತಾ ಇದೆ, ಮತ್ ಕೆಲಸ ಎಲ್ಲ ಮಾಡೋದು ಅನುದಾನ ವಾಪಸ್ ತಗೊಂಡ್ರೆ ಅಂತ ಎಂ ಎಲ್ ಎ ಸಾಹೇಬ್ರು.
ಮಾತು ಕೇಳಿ ಬಂದ್ರ ನನಗದು ಗೊತ್ತಾಗಲ್ಲ. ನಾನು ದಡ್ಡಿದ್ದೀನಿ, ನಾನು ದಡ್ಡಿದ್ದೀನಿ, ನಾನು ದಡ್ಡಿದ್ದೀನಿ ಕೇಳಕ್ಕ.
ಇಲ್ಲಿ ಕಲ್ಕೋರಿ ಮ್ಯಾಲ ರೋಡಿ ಮೇಲೆ ಹಾಕ್ಯಾರ್ರಿ. ಏನ್ ಹೇಳ್ತಾನ ಅವ್ರು ಕಲ್ಕೋರಿ ಅವ್ರ?
ನೀವು ಅದು ತಲೆಗೆ ಇಟ್ಕೊಂಡು ಬಂದ್ರ ರೋಡ್ ಆಗ್ಬೇಕನ್ನೋದ್ರ ತಲೆಗೆ ಇಟ್ಕೊಂಡು ಮಾತಾಡ್ರೆ ಮಾತಾಡ್ಬೋದು. ನಾವು ಬೇಡ ರಾಜಕಾರಣ ಮಾತಾಡಿದ್ರೆ.
ಮೋರ್ ಡೀಟೇಲ್ಸ್ ನನ್ನ ಕಲೀಗ ಶಿವಯ್ಯ ನೀಡ್ತಾರೆ. ಶಿವಯ್ಯ, ಏನಿದು ಗಲಾಟೆ, ನೆಕ್ಸ್ಟ್ ಏನಾಯ್ತು ಮುಂದಕ್ಕೆ?
ವಿದ್ಯಾ, ಸದ್ಯಕ್ಕೆ ಏನು ಬಸವ ಕಲ್ಯಾಣ ವಿಧಾನಸಭಾ ಕ್ಷೇತ್ರದ ಶಾಸಕ ಶರಣು ಸಲಗರ್ ಅವರು ಅವ್ರ ವ್ಯಾಪ್ತಿಯಲ್ಲಿ ಒಂದು ಬಾಗಿಪುರ್ಗ ಅಂತ ಒಂದು ಗ್ರಾಮ ಬರುತ್ತೆ. ಆ ಗ್ರಾಮಕ್ಕೆ ಅಲ್ಲಿ ರಸ್ತೆ ಕಾಮಗಾರಿ ಚಾಲನೆ ನೀಡಲಿಕ್ಕೆ ಹೋಗಿರುವಂತಹ ವೇಳೆಯಲ್ಲಿ ಅಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಅವರ ವಿರುದ್ಧ ಅವರ ವಿರುದ್ಧ ಒಂದು ಕೆಲವೊಂದು ಪ್ರಶ್ನೆಗಳನ್ನು ಮಾಡ್ತಾರೆ. ಅಂದ್ರೆ ನಾಲ್ಕು ತಿಂಗಳ ಹಿಂದ್ಗಡೆನೆ ಆ ಕಾಮಗಾರಿಯ ಒಂದು ಅಪ್ರೂವಲ್ ಆಗಿರುತ್ತೆ. ಸೊ ನಾಲ್ಕು ತಿಂಗಳು ಅವಾಗೆ ಮಾಡ್ಬೇಕಾಗಿತ್ತು, ನೀವು ಚಾಲನೆ ಈಗ ಯಾಕೆ ಕೊಡ್ತಾ ಇದ್ದೀರಿ, ಕೆಲವೊಂದ್ ಕಡೆ ಎಲ್ಲ ನೀವು ಚಾಲನೆ ಕೊಟ್ಟಿ ಹಾಗೆ ಹೋಗ್ತಾ ಇದ್ದೀರಾ, ಕೆಲಸ ಆಗ್ತಾ ಇಲ್ಲ ಅನ್ನೋ ಮಾತುಗಳು ಕಾಂಗ್ರೆಸ್ ಕಾರ್ಯಕರ್ ಕಾರ್ಯಕರ್ತರ ಆಡ್ತಿದ್ದಂತೆ ಅಲ್ಲಿ ಶಾಸಕರ ಮತ್ತು ಆ ಕಾರ್ಯಕರ್ತರ ಮಧ್ಯೆ ಸಾಕಷ್ಟು ಒಂದು ವಾಗ್ವಾದ ಆಗಿರುವಂತದ್ದು. ಆ ಈ ಹಿಂದೆ ಕೂಡ ಆ ಬಿಜೆಪಿ ಶಾಸಕ ಶರಣು ಸಲಗರ್ ಮತ್ತು ಕಾಂಗ್ರೆಸ್ ಕಾರ್ಯಕರ್ತ ನಡುವೆ ಸಾಕಷ್ಟು ಗ್ರಾಮಗಳಲ್ಲಿ ಇದೇ ರೀತಿಯ ಒಂದು ವಾತಾವರಣ ನಿರ್ಮಾಣವಾಗಿದೆ. ಸದ್ಯಕ್ಕೆ ಬಸವ ಕಲ್ಯಾಣದಲ್ಲಿ ಬಿಜೆಪಿ ಶಾಸಕ ಶರಣು ಸಲಗರ್ ಅವರ ವಿರುದ್ಧ ಕಾಂಗ್ರೆಸ್ ಕಾರ್ಯಕರ್ತರು ಬೇರೆ ಕಡೆ ಒಂದು ಈಗ ಈ ರೀಸೆಂಟ್ಲಿ ಅಲ್ಲಿ ಹುಲ್ಸೂರು ಗ್ರಾಮದಲ್ಲಿ ಕೂಡ ಇದೇ ತರ ಒಂದು ರಸ್ತೆ ಕಾಮಗಾರಿ ಉದ್ಘಾಟನೆಗೆ ಹೋದಾಗ ಅಲ್ಲಿ ಕೂಡ ಅವರಿಗೆ ಶಾಸಕರಿಗೆ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಪ್ರಮುಖವಾಗಿ ಕಾಂಗ್ರೆಸ್ ಕಾರ್ಯಕರ್ತರು ಹೇಳ್ತಿರೋದು ಏನಂತಂದ್ರೆ, ಬಿಜೆಪಿ ಶಾಸಕ ಶರಣು ಸಲಗರ್ ಅವರು ಕೇವಲ ಚಾಲನೆ ನೀಡ್ತಾ ಇದ್ದಾರೆ, ಆ ಕಾಮಗಾರಿಗಳು ಆಗ್ತಾ ಇಲ್ಲ, ಆ ಪ್ರಗತಿಯಲ್ಲಿ ಆಗ್ತಾ ಇಲ್ಲ, ಕಾಮ ಕೆಲಸ ಆಗ್ತಾ ಇಲ್ಲ ಅನ್ನೋ ಮಾತುಗಳು ಕಾಂಗ್ರೆಸ್ ಕಾರ್ಯಕರ್ತರಾಗಿರುವಂತದ್ದು. ಸದ್ಯಕ್ಕೆ ನಿನ್ನೆ ನಡೆದಿರುವಂತಹ ಘಟನೆಯಲ್ಲಿ ಅಲ್ಲಿ ಗ್ರಾಮಸ್ಥರೆಲ್ಲೂ ಎಲ್ಲರೂ ಜಮಾವಣೆಗೊಂಡು ಶಾಸಕರಿಗೆ ಮತ್ತೆ ಆ ಕಾರ್ಯಕರ್ತರಿಗೆ ಇಬ್ರು ಕೂಡ ಸಮಾಧಾನ ಪಡಿಸಿ ಆ ಒಂದು ಆ, ವಾಗ್ವಾದ ಏನಿತ್ತಲ್ಲ ಅವರಿಬ್ಬರ ಮಧ್ಯೆ ಅದನ್ನ ಸಮಾಧಾನ ಪಡಿಸಿರುವಂತ ಪಡಿಸುವಲ್ಲಿ ಯಶಸ್ವಿ ಆಗಿರುವಂತದ್ದು ವಿದ್ಯಾ.
ಓಕೆ, ಧನ್ಯವಾದ ಡೀಟೇಲ್ಸ್.